Soraba ತಾಲೂಕಿನಾದ್ಯಂತ ಬಿಡುವಿಲ್ಲದ ಸುರಿಯುವ ಮಳೆಯಲ್ಲಿಯೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಮಳೆಯ ನಡುವೆಯೇ ಟ್ರ್ಯಾಕ್ಟರ್, ಆಟೋ, ಟಾಟಾ ಏಸಿ ವಾಹನಗಳಲ್ಲಿ ಗಣೇಶ ಮೂರ್ತಿಯನ್ನ ತೆಗೆದುಕೊಂಡು ಹೋಗುತ್ತಿರುವುದು ಎಲ್ಲೆಡೆ ಕಂಡುಬಂತು.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸೊರಬ ಪ್ರಖಂಡದಿಂದ ವಿಶ್ವ ಹಿಂದೂ ಮಹಾಸಭಾ ಗಣಪತಿಯ 4ನೇ ವರ್ಷದನ್ನು ಈ ವರ್ಷ ಏರ್ಪಡಿಸಲಾಗಿದ್ದು, ಗಣೇಶ ಪ್ರತಿಷ್ಠಾಪನೆಯನ್ನು ಮುಗಿಸಲಾಗಿರುತ್ತದೆ. ನಮ್ಮ ಕಾರ್ಯಕ್ರಮದಲ್ಲಿ ರಂಗೋಲಿ ಸ್ಪರ್ಧೆ ಮತ್ತು ಕೃಷ್ಣವೇಷ ಸ್ಪರ್ಧೆಯನ್ನು ಇಟ್ಟಿದ್ದು, ದಿನಾಂಕ 30ನೇ ತಾರೀಕು ಕಾಣಕೇರಿ ಮಠದಲ್ಲಿ ಬೆಳಗ್ಗೆ ರಂಗೋಲಿ ಸ್ಪರ್ಧೆಯನ್ನು ಮತ್ತು ಮಧ್ಯಾಹ್ನ 3 ಗಂಟೆಗೆ ರಾಧಾಕೃಷ್ಣ ಸ್ಪರ್ಧೆಯನ್ನು ಏರ್ಪಡಿಸಿರುತ್ತೇವೆ. 31ನೇ ತಾರೀಕು ಕಾಣಕೇರಿ ಮಠದಲ್ಲಿ ದೀಪಲಕ್ಷ್ಮಿ ಪೂಜೆ ಇರುತ್ತದೆ. ಅದಾದ ನಂತರ 8ನೇ ತಾರೀಕು ಗಣಹೋಮ ಮತ್ತು ಅನ್ನಸಂತರ್ಪಣೆ ಇದ್ದು, 10ನೇ ತಾರೀಕು ಗಣೇಶದ ವಿಸರ್ಜನೆ ಇರುತ್ತದೆ. ಸೊರಬದ ಸಾರ್ವಜನಿಕರು ತನು ಮನ ಧನದಿಂದ ನಮಗೆ ಸಹಕರಿಸಬೇಕಾಗಿ ವಿನಂತಿ.
ಪಟ್ಟಣದ ಶ್ರೀ ರಂಗನಾಥ ದೇವಸ್ಥಾನದ ಆವರಣದಲ್ಲಿ ತಾಲೂಕು ಗೋ ಸಂರಕ್ಷಣಾ ಹೋರಾಟ ಸಮಿತಿಯಿಂದ ಗೋ ಗಣೇಶ, ಕಾನಕೇರಿ ಬಡಾವಣೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ಹಿಂದೂ ಮಹಾಸಭಾ ಗಣಪತಿ, ಭೂತೇಶ್ವರ ಸೇವಾ ಟ್ರಸ್ಟ್ ಓಂ ಮಹಾಗಣಪತಿ ಸೇವಾ ಸಮಿತಿಯಿಂದ ಓಂ ಗಣಪತಿ, ಮುಖ್ಯ ರಸ್ತೆಯ ವರದಹಸ್ತ ಆಂಜನೇಯ ದೇವಸ್ಥಾನ ಮುಂಭಾಗದಲ್ಲಿ ವಾಹನ ಚಾಲಕರ ಸಂಘದಿಂದ ವಿನಾಯಕ, ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಭೂತೇಶ್ವರ ವಾಹನ ಮಾಲೀಕರ ಮತ್ತು ಚಾಲಕರ ಸಂಘದಿಂದ ಪ್ರತಿಷ್ಠಾಪಿತ ಸಿಂಹಾಸನಾರೂಢ ಗಣೇಶ, ಹಿರೇಶಕುನದ ಮಾರಿಕಾಂಬ ಗ್ರಾಮೀಣಾಭಿವೃದ್ಧಿ ಸಮಿತಿ ಗಣೇಶೋತ್ಸವ ಸೇವಾ ಸಮಿತಿಯಿಂದ ಸುವರ್ಣ ಮಹೋತ್ಸವದ ಗಜಮುಖನನ್ನ ಪ್ರತಿಷ್ಠಾಪಿಸಲಾಗಿದೆ.
ನಮಸ್ತೆ, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ತಾಲೂಕು ಅಧ್ಯಕ್ಷ ಮಾತಾಡೋದು. ಹಿಂದೂ ಮಹಾಸಭಾ ಗಣಪತಿಯ ಇದು 4ನೇ ವರ್ಷದ ಪ್ರತಿಷ್ಠಾಪನೆ ಮಾಡಿದ್ದೇವೆ. 30/8/2005ಕ್ಕೆ ರಂಗೋಲಿ ಸ್ಪರ್ಧೆ ಮತ್ತು ಕೃಷ್ಣವೇಷ ಸ್ಪರ್ಧೆ ಕಾನ್ಕೇರಿ ಮಠದಾಗಿರುತ್ತೆ. ಆಮೇಲೆ 31ಕ್ಕೆ ದೀಪಲಕ್ಷ್ಮಿ ಪೂಜೆ ಮಧ್ಯಾಹ್ನ 3 ಗಂಟೆಗೆ ಆಯೋಜನೆ ಮಾಡಿದ್ದೇವೆ. ಆಮೇಲೆ ನಮ್ಮದು ವಿಸರ್ಜನಾ 10 ಅಲ್ಲ ಗಣಹೋಮ 8/9/2025ಕ್ಕೆ ಗಣಹೋಮ ಅನ್ನ ಸಂತರ್ಪಣೆ ಇರುತ್ತೆ. 10ನೇ ತಾರೀಕಿಗೆ ನಮ್ಮದು ಅದ್ಧೂರಿಯಾಗಿ ಗಣೇಶ ವಿಸರ್ಜನೆ ಮತ್ತು ಶೋಭಾಯಾತ್ರೆ ಹಮ್ಮಿಕೊಳ್ಳಲಾಗಿದೆ.
ಇನ್ನು ನಗರದ ಚಿಕ್ಕಪೇಟೆಯ ಗಜಾನನ ಯುವಕ ಸಂಘದಿಂದ ಸಿದ್ಧಿವಿನಾಯಕ, ಹೊಸಪೇಟೆ ಬಡಾವಣೆಯ ಸ್ವಾಮಿ ವಿವೇಕಾನಂದ ವೃತ್ತದಲ್ಲಿ ಗಣೇಶೋತ್ಸವ ಸಮಿತಿಯಿಂದ ಶಿವಸ್ವರೂಪಿ ಬೆನಕ, ಜಯಂತಿ ಗ್ರಾಮದಲ್ಲಿ ಲಂಬೋದರ ಯುವಕ ಸಂಘದಿಂದ ಬಜರಂಗಿ ಗಣಪ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬಡಾವಣೆಯಲ್ಲಿ ಗಂಗಮ್ಮ ಯುವಕ ಸಂಘದಿಂದ ಸರ್ಕಲ್ ಮಹಾರಾಜ, ನಾಗಚೌಡೇಶ್ವರಿ ಯುವಕ ಸಂಘದಿಂದ ನಾಟ್ಯ ಗಣೇಶ ಪ್ರತಿಷ್ಠಾಪಿಸಲಾಗಿದೆ. ಇನ್ನು ಸಾರ್ವಜನಿಕ ಗಣೇಶೋತ್ಸವ ಅಂಗವಾಗಿ ಗಣಹೋಮ, ಸಾರ್ವಜನಿಕ ಅನ್ನ ಸಂತರ್ಪಣೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿವೆ. 3, 5, 7, 9, 11ನೇ ದಿನಕ್ಕೆ ಗಣಪತಿ ವಿಸರ್ಜನೆ ನಡೆಯಲಿದ್ದು, ಬಹುಪಾಲು ಗಣಪತಿ ವಿಸರ್ಜನೆ ವಿವಿಧ ಕಲಾ ಮೇಳದೊಂದಿಗೆ 11ನೇ ದಿನಕ್ಕೆ ನಡೆಯಲಿದೆ. Sandeep UL, 9 Live News, Soraba.